Media Company and Dubai Awards goes to Miz Nagma Khan, founder and chairman of Shah's Media Events, Dubai.
Bheem Dhvani ನ್ಯೂಸ್ಗೆ ಸ್ವಾಗತ. ದುಬೈನಲ್ಲಿ ನಡೆದ ಯುನೈಟೆಡ್ನ ಹದಿನಾರನೇ ವರ್ಷದ ಗ್ಲೋಬಲ್ ಅಚೀವರ್ಸ್ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ. ಹೌದು ವೀಕ್ಷಕರೇ, ಪ್ರತಿಷ್ಠಿತ ಹಿಂದೂ ಮುಸ್ಲಿಂ ಕ್ರೈಸ್ತ ಯುನೈಟೆಡ್ ಅಂತಾರಾಷ್ಟ್ರೀಯ ಸಂಘಟನೆಯ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಹಾಗೂ ಹದಿನಾರನೇ ವರ್ಷದ ಗ್ಲೋಬಲ್ ಅಚೀವರ್ಸ್ ಅವಾರ್ಡ್ಸ್ ಎರಡು ಸಾವಿರದ ಇಪ್ಪತ್ತೈದು ಪ್ರಶಸ್ತಿ ಪ್ರದಾನ ಸಮಾರಂಭ ಇದೇ ಜೂನ್ ಇಪ್ಪತ್ತ ಒಂದರಂದು ದುಬೈ ದೇಶದಲ್ಲಿ ಅದ್ದೂರಿಯಾಗಿ ಜರುಗಿದೆ. ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ವಿವಿಧ ದೇಶಗಳ ಪ್ರತಿನಿಧಿಗಳು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದ ಹತ್ತಕ್ಕೂ ಹೆಚ್ಚು ಪ್ರತಿನಿಧಿಗಳನ್ನ ಸೇರಿ ವಿವಿಧ ದೇಶಗಳ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಸಮಾಜ ಸೇವಕ ಹಾಗೂ ಇಂಡಿಯನ್ ಟಿವಿ ಸುದ್ದಿವಾಹಿನಿಯ ಮುಖ್ಯಸ್ಥರು ಆದ ಶ್ರೀ ಎಂಕೆ ಯಾದವಾಡ ಅವರಿಗೆ ಅಂತಾರಾಷ್ಟ್ರೀಯ ಗ್ಲೋಬಲ್ ಅಚೀವರ್ಸ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತೈದು ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಈ ವೇಳೆ ಎಚ್ಎಂಸಿ ಯುನೈಟೆಡ್ ಸಂಸ್ಥೆಯ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರಾಗಿ ಯಾದವಾಡ ಅವರು ಪದಗ್ರಹಣ ಮಾಡಿದರು. ಎಚ್ಎಂಸಿ ಸಂಘಟನೆಯ ಸಂಸ್ಥಾಪಕರು ಆದ ಶಕೀಲ್ ಹಸನ ಅವರು ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದಿಸಿದರು. ನಂತರ ಇಂಡಿಯನ್ ಟಿವಿ ಸುದ್ದಿವಾಹಿನಿ ಜೊತೆಗೆ ಮಾತನಾಡಿ, ಇಂದು ನಮ್ಮ ಸಂಸ್ಥೆಯ ಹದಿನಾರನೇ ಅಂತಾರಾಷ್ಟ್ರೀಯ ಯುನೈಟೆಡ್ ಸ್ಟೇಟ್ ಗ್ಲೋಬಲ್ ಎಕ್ಸಲೆನ್ಸ್ ಪ್ರಶಸ್ತಿ ಪ್ರದಾನ ಸಮಾರಂಭ ಅದ್ದೂರಿಯಾಗಿ ಜರುಗಿದೆ. ಕಾರ್ಯಕ್ರಮದಲ್ಲಿ ವಿವಿಧ ದೇಶಗಳ ಸಾಧಕರಿಗೆ ಜಾಗತಿಕ ಸಾಧಕರ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಕರ್ನಾಟಕದಿಂದ ಗ್ಲೋಬಲ್ ಪ್ರಶಸ್ತಿ ಪಡೆದ ಸೈಯದ್ ಕನ್ನಡ ನಜೀರ್, ಆರ್ಎಂಎನ್ ರಮೇಶ್, ಅಬ್ದುಲ್ ಹಮೀದ್, ಶ್ರೀನಿವಾಸ್ ಮೂರ್ತಿ, ಕುಮಾರಸ್ವಾಮಿ, ಫಾರೂಕ್, ಎಂಕೆ ಯಾದವಾಡ ಸೇರಿ ಪ್ರಶಸ್ತಿ ಪಡೆದ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳು ಹೇಳಿದರು. ಈ ಸಂದರ್ಭದಲ್ಲಿ ಎಚ್ಎಂಸಿ ಮುಖ್ಯಸ್ಥರು ಆದ ಜೋಗಸೇನ್, ದುಬೈ ದೇಶದ ಹಣಕಾಸು ಮಂತ್ರಿ, ಪೊಲೀಸ್ ಅಧಿಕಾರಿ, ಸಂಘಟನೆಯ ಮುಖಂಡರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ಅಫ್ತಾಬ ಸರಮುಲ್ಲಾ.
It's now time to move on the awardees. And this time the rule says to make sure that everything flows smoothly. Please request Mister Mushabbir Ahmad to join us, please. All right, remember the next rule, all the awardees have to come dancing to collect the awards, or else I will make sure that I will take your media company. And Dubai Awards goes to Miz Nagma Khan, founder and chairman of Shah's Media Events, Dubai. Do we have someone from Shah's Media? Nagma Khan. Do we have someone? All right, we'll move on to the next award. Welcome Doctor N K Yadwad, Global Executive Member, who's come all the way from India to make sure that they witness this event and mark their presence. Thank you so much, sir, for joining us.
Last but not the least, may I please welcome Mushabir, working president, all the way from Saudi Arabia.